ನಮಸ್ಕಾರ ಸ್ನೇಹಿತರೆ, M K online cyber cafe YouTube ಚಾನಲ್ಗೆ ನಿಮಗೆ ಸ್ವಾಗತ. ಸ್ನೇಹಿತರೆ, ಏನು ಕೆ ಪಿ ಎಸ್ ಸಿನಲ್ಲಿ ಸಿ ಟಿ ಒ ಹುದ್ದೆಗೆ ಅರ್ಜಿಯನ್ನು ಹಾಕಿದರೆ, ಸೊ ಈಗ ಅಡ್ಮಿಟ್ ಕಾರ್ಡ್ ಡೌನ್ಲೋಡ್ ಮಾಡುವಂಥ ವೀಡಿಯೋನ ನಾನು ಆಲ್ರೆಡಿ ಮಾಡಿದ್ದೀನಿ. ಸೊ ಇಲ್ಲಿ ಕೆಲವೊಂದು ವಿದ್ಯಾರ್ಥಿಗಳು, ಅಭ್ಯರ್ಥಿಗಳು ಏನು ಮಾಡ್ಕೊಂಡಿದ್ದಾರೆ, ತಮ್ಮ ರಿಜಿಸ್ಟರ್ ನಂಬರನ್ನು ಮರ್ತೋಗಿದ್ದಾರೆ ಮತ್ತು ಪಾಸ್ವರ್ಡನ್ನು ಮರ್ತೋಗಿದ್ದಾರೆ. ಸೊ ಈಗ ಪಾಸ್ವರ್ಡ್ನ ರೀಸೆಟ್ ಯಾವ ರೀತಿ ಮಾಡ್ಕೋಬೇಕು ಅನ್ನುವಂಥದ್ದನ್ನು ಸುಮಾರು ಜನ ಕಮೆಂಟ್ ಸೆಕ್ಷನಲ್ಲಿ ಮತ್ತು ಇನ್ಸ್ಟಾಗ್ರಾಮಲ್ಲಿ ಮೆಸೇಜನ್ನು ಹಾಕ್ತಾಯಿದ್ರಿ. ಸೊ ನಿಮಗೋಸ್ಕರ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಸೊ ಇಲ್ಲಿ ಕ್ಲಿಯರಾಗಿ ನೋಡ್ಕೊಳ್ಳಿ ಯಾವ ರೀತಿ ನೀವು ಸ್ಟೆಪ್ ಬೈ ಸ್ಟೆಪ್ ನಿಮ್ಮ ಅಡ್ಮಿಟ್ ಕಾರ್ಡ್ನಲ್ಲಿರುವಂಥ ಪಾಸ್ವರ್ಡನ್ನು ನೀವು ಮರ್ತೋಗಿದ್ರೆ, ಸೊ ಯಾವ ರೀತಿ ನೀವು ಅಡ್ಮಿಟ್ ಕಾರ್ಡನ್ನ ಡೌನ್ಲೋಡ್ ಮಾಡ್ಕೋಬೇಕು ಅನ್ನುವಂಥದ್ದನ್ನ ಇಲ್ಲಿ ನಿಮಗೆ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಸೊ ಇಲ್ಲಿ ಸೊ ನಾನು ಈ ಪೇಜ್ನ ಡೈರೆಕ್ಟ್ ಲಿಂಕನ್ನ ನಾನು ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ. ಸೊ ಡೌನ್ಲೋಡ್ ಮಾಡ್ಕುವಂಥ ಲಿಂಕನ್ನು ಸೊ ನೀವು ಅಲ್ಲಿ ಕೂಡ ನೋಡ್ಕೋಬೋದು. ಅಥವಾ ನೀವು ಕೆ ಪಿ ಎಸ್ ಸಿ ವೆಬ್ಸೈಟಲ್ಲಿ ಹೋಗ್ಬಿಟ್ಟು ನಾನು ಲಾಸ್ಟ್ ವೀಡಿಯೋದಲ್ಲಿ ತೋರಿಸಿದ್ದೀನಿ, ಆ ವಿಡಿಯೋ ನೋಡಿಲ್ಲ ಅಂದರೆ ಕೆಳಗೆ ಡಿಸ್ಕ್ರಿಪ್ಷನ್ ಲಿಂಕ್ ಕೊಟ್ಟಿರ್ತೀನಿ, ಅಥವಾ ಮೇಲೆ I I button ಮೇಲೆ ಕ್ಲಿಕ್ ಮಾಡೋದ್ರ ಮುಖಾಂತರ ವೀಡಿಯೋನ ನೋಡ್ಕೊಳ್ಳಿ ಯಾವ ರೀತಿ ಪೇಜನ್ನ ಓಪನ್ ಮಾಡ್ಕೋಬೇಕು ಕೆ ಪಿ ಎಸ್ ಸಿದು ಅಂತ. ಸೊ ಇದು ನಾನು ಮಾಡ್ತಿರುವಂಥ ಡೈರೆಕ್ಟ್ ಓಪನ್ ಮಾಡಿದ್ದೀನಿ ಈ ಪೇಜ್ನ. ಸೊ ಇಲ್ಲಿ ನಿಮಗೆ ತೋರಿಸ್ತೀನಿ ಸ್ನೇಹಿತರೆ ಯಾವ ರೀತಿ ನೀವು ಡೌನ್ಲೋಡ್ ಮಾಡ್ಕೋಬೇಕು ಅಥವಾ ನಿಮ್ಮ ಪಾಸ್ವರ್ಡ್ನ ರೀಸೆಟ್ ಯಾವ ರೀತಿ ಮಾಡ್ಕೋಬೇಕು ಅನ್ನುವಂಥದ್ದನ್ನು. ಸೊ ಇಲ್ಲಿ ಸ್ಕ್ರೋಲ್ ಡೌನ್ ಮಾಡ್ಕೊಳ್ಳಿ. ಇಲ್ಲಿ ಕೆಳಗಡೆ ನೋಡಿ ಕಾಣ್ತಾ ಇದೆಯಾ ಫಾರ್ಗೆಟ್ ಪಾಸ್ವರ್ಡ್ ಅಂದರೆ ಪಾಸ್ವರ್ಡನ್ನು ಮರ್ತೋಗಿದ್ದೀರಾ ಅಥವಾ ನಿಮ್ಮ ಅಪ್ಲಿಕೇಶನ್ I ಡಿನೇ ಇಲ್ಲ ನಿಮ್ಮ ಹತ್ರ. ಸೊ ಆ ಅಪ್ಲಿಕೇಶನ್ I ಡಿಗೆ ಇಲ್ಲಿ ಯಾವ ರೀತಿ ಕೊಟ್ಟಿದ್ದಾರೆ ಅನ್ನೋಂಥದ್ದು ನೋಡಿ ನೋಡಿ. ಸೊ ಇಲ್ಲಿ ಕ್ಲಿಕ್ ಮಾಡ್ಕೊಳ್ಳೋ ಸ್ನೇಹಿತರೆ, ಪಾಸ್ವರ್ಡ್ ಮರ್ತಿದ್ದೀರಾ. ಸೊ ಇಲ್ಲಿ ಸೊ ಇಲ್ಲಿ ನೋಡ್ಬೋದು ಸ್ನೇಹಿತರೆ, ಎನ್ರೋಲ್ ನಂಬರ್ ಎನ್ರೋಲ್ ನಂಬರ್ ಅಂದರೆ ಏನು, ನಿಮ್ಮ ನೋಂದಣಿ ಸಂಖ್ಯೆ. ಅಂದರೆ ಅಪ್ಲಿಕೇಶನ್ ಹಾಕಿದ ಮೇಲೆ ಟೂ ಜೀರೋ ಟೂ ತ್ರೀಯಿಂದ ಶುರುವಾಗುತ್ತೆ ಆ ನಂಬರು. ಒಟ್ಟು ಹದಿನಾಲ್ಕು ಸಂಖ್ಯೆಯ ನಂಬರ್ ಇರುತ್ತೆ. ಸೊ ಆ ನಂಬರ್ ನಿಮ್ಮ ಹತ್ರ ಇಲ್ಲ, ನೀವು ಅಪ್ಲಿಕೇಶನ್ ಹಾಕಿರುವಂಥ ಪ್ರಿಂಟ್ ನಿಮ್ಮ ಹತ್ರ ಇಲ್ಲ ಅಂದರೂ ನಿಮ್ಮ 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 ರಿಜಿಸ್ಟರ್ ಆಗಿರುವಂಥ, ಸೊ ಯಾವುದು ರಿಜಿಸ್ಟರಲ್ಲಿ ಅಪ್ಲಿಕೇಶನ್ ಹಾಕಬೇಕಾದ್ರೆ ಯೂಸ್ ಮಾಡಿರುವಂಥ ಮೊಬೈಲ್ ನಂಬರ್, ಓಕೆನಾ. ಅದಾದ ನಂತರ ಅದು ಇಲ್ಲ ಅಂದರೆ ಇಮೇಲ್ I D ಕೂಡ ಕೊಡ್ಬೋದು. ಯಾವ ಇಮೇಲ್ I D ಕೊಟ್ಟಿದ್ರೆ ಅದಕ್ಕೆ ಒಂದು ಒ ಟಿ ಪಿ ಹೋಗುತ್ತೆ. ಸೊ ಇಲ್ಲಿ ನಾನು ನಿಮಗೆ ಯಾವ ರೀತಿ ನೆಕ್ಸ್ಟು ಪ್ರೊಸೆಸ್ ಹೇಳ್ತೀನಿ. ಸೊ ಇಲ್ಲಿ ಮೊಬೈಲ್ ನಂಬರ್ ಅಂದ್ಕೊಳ್ಳಿ, ಎಕ್ಸಾಂಪಲ್ ಮೊಬೈಲ್ ನಂಬರ್ ನನ್ನ ಹತ್ರ ಇದೆ. ಸೊ ಇಲ್ಲಿ ನಾನು ಮೊಬೈಲ್ ನಂಬರ್ನ ಎಂಟ್ರ್ ಮಾಡ್ತೀನಿ ಈಗ. Okay, so mobile number choose ಮಾಡ್ಕೊತೀನಿ. ಸೊ ಇಲ್ಲಿ ಇಲ್ಲಿ ಮೊಬೈಲ್ ನಂಬರ್ ಹಾಕಬೇಕು. ಓಕೆ, ಇಲ್ಲಿ ನಾನು ಮೊಬೈಲ್ ನಂಬರ್ನ ಹಾಕಿದ್ದೀನಿ. ಸೊ ಅದನ್ನ ಹೈಡ್ ಮಾಡಿರ್ತೀನಿ ಸೆಕ್ಯೂರಿಟಿ ಪರ್ಪಸ್ಗೆ. ಸೊ ಅದಾದಮೇಲೆ ಇಲ್ಲಿ ನಿಮಗೆ ಕೆಳಗಡೆ ಕಾಣ್ತಿರ್ಬೋದು ನೋಡಿ, ಸಬ್ಮಿಟ್ ಅಂತ ಕೇಳ್ತದೆ. ಸೊ ಇದರ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ಓಕೆ, ಸಬ್ಮಿಟ್ ಅಂತ ಕೊಡ್ತೀನಿ ನಾನೀಗ. ಸೊ ಇದಾದಮೇಲೆ ಆ ನಂಬರ್ ಏನು ಕೊಟ್ಟಿರ್ತೀವಲ್ಲ ಅದಕ್ಕೆ ಒಂದು ಒ ಟಿ ಪಿ ಹೋಗಿರುತ್ತೆ ಸ್ನೇಹಿತರೆ. ಸೊ ಆ ಒ ಟಿ ಪಿನ ಇಲ್ಲಿ ನೀವು ಹಾಕೋಬೇಕಾಗತ್ತೆ. ಸೊ ಒ ಟಿ ಪಿ ಹಾಕಿದ ಮೇಲೆ ಮತ್ತೆ ಸಬ್ಮಿಟ್ ಕೊಡಬೇಕು. ಸೊ ಒ ಟಿ ಪಿ ಹಾಕೋಣ ಈಗ.
ಸೊ ಇಲ್ಲಿ ನನಗೆ ಒ ಟಿ ಪಿ ಬಂದಿದೆ. ಸೊ ಒ ಟಿ ಪಿನ ಹಾಕ್ತಾಯಿದ್ದೀನಿ. ಒ ಟಿ ಪಿ ಬಂದು ನಮಗೆ ಒಟ್ಟು ಸಿಕ್ಸ್ ಡಿಜಿಟ್ ಇರುತ್ತೆ, ಓಕೆನಾ? One six two three one five. So ಆರು ಡಿಜಿ ಡಿಜಿಟ್ ಇರುವಂಥ ಒಂದು O T P. So O P O T P ಹಾಕಿದ ಮೇಲೆ ನಾನು ಸಬ್ಮಿಟ್ ಕೊಡ್ತೀನಿ. ಸೊ ಸಬ್ಮಿಟ್ ಕೊಟ್ಟಾದಮೇಲೆ ಸ್ನೇಹಿತರೆ, ನಿಮಗೆ ನ್ಯೂ ಪಾಸ್ವರ್ಡ್ ಕ್ರಿಯೇಟ್ ಮಾಡೋಕ್ಕೆ ಹೇಳುತ್ತೆ. ಓಕೆ, ಸೊ ನೆನಪಲ್ಲಿ ಇಟ್ಕೊಳ್ಳಿ. ಸೊ ಈ ಈಗ ಏನು ಪಾಸ್ವರ್ಡ್ನ ರೀಸೆಟ್ ಮಾಡ್ತೀರೋ ಸೊ ಅದು ನಿಮಗೆ ಫ್ಯೂಚರ್ಗೂ ಕೂಡ ಹೆಲ್ಪ್ ಆಗುತ್ತೆ. ಸೊ ಒಂದು ಸರಿ ಪಾಸ್ವರ್ಡ್ನ ಮರ್ತೋದ್ರು ನೋ ಪ್ರಾಬ್ಲಮ್, ರೀಸೆಟ್ ಮಾಡ್ಕೋಬೋದು. ಮೊಬೈಲ್ ನಂಬರ್ ಕೂಡ ಅಂದರೆ ಲಾಗಿನ್ ಮಾಡ್ಕೋಬೋದು. ಸೊ ಈಗ ನಾನು ಪಾಸ್ವರ್ಡ್ನ ರೀಸೆಟ್ ಮಾಡ್ತೀನಿ. ರೀಸೆಟ್ ಕೊಟ್ಟಾದಮೇಲೆ ಇಲ್ಲಿ ಮತ್ತೆ ಕೆಳಗಡೆ ಕೇಳ್ತಾರೆ ಸಬ್ಮಿಟ್ ಅಂತ, ಓಕೆನಾ? ಸೊ ಪಾಸ್ವರ್ಡ್ನ ರೀಸೆಟ್ ಮಾಡೋಣ. ಸೊ ಇಲ್ಲಿ ನೋಡಿ ಸ್ನೇಹಿತರೆ, ನಾನು ಪಾಸ್ವರ್ಡ್ನ ಹಾಕಿದ್ದೀನಿ. ಸೊ ನೀವು ಒಂದ್ಸರಿ ಇದನ್ನ ಈ I button ಮೇಲೆ ಕ್ಲಿಕ್ ಮಾಡೋದ್ರ ಮುಖಾಂತರ ಎರಡು ಕರೆಕ್ಟಾಗಿದೆಯಲ್ವ ನೋಡಿಕೊಂಡು ಆಮೇಲೆ ಸಬ್ಮಿಟ್ ಕೊಡಿ. ಓಕೆ, ಸೊ ಸಬ್ಮಿಟ್ ಸಕ್ಸಸ್ಫುಲಿ ಅಂತ ಬಂದಿದೆ. Okay, new password update successfully. So ಅದಾದಮೇಲೆ ನಿಮಗೆ ಇಲ್ಲಿ ಕೆಳಗಡೆ ಬಂದು ನಿಮ್ಮ ಮೊಬೈಲ್ ನಂಬರ್ ಅಥವಾ ನೋಡಿ ಲಾಸ್ಟ್ ಟೈಮ್ ನಾನು ಹೇಳಿದ್ದೆ. ಸೊ ಇಲ್ಲಿ ಈಗಲೂ ಇನ್ನೊಂದು ಸರಿ ಹೇಳ್ಕೊತೀನಿ, ಬಳಕೆದಾರರ ಹೆಸರು ಅಥವಾ ಮೊಬೈಲ್ ಸಂಖ್ಯೆ, ಇಮೇಲ್ I D ಅಥವಾ ನೋಂದಣಿ ಸಂಖ್ಯೆ. ಓಕೆ, ಯೂಸರ್ ನೇಮ್ ಬಂದು ನಿಮಗೆ ಅಪ್ಲಿಕೇಶನ್ ಪ್ರಿಂಟಲ್ಲಿರುತ್ತೆ, ಯೂಸರ್ ನೇಮ್ ಏನು ಬೇಕಾಗಲ್ಲ. ಸೊ ಇಲ್ಲಿ ನೋಡ್ಕೊಳ್ಳಿ, ಇಲ್ಲ ಮೊಬೈಲ್ ನಂಬರ್ ಹಾಕ್ಕೊಳ್ಳಿ, ಓಕೆನಾ? ಇಲ್ಲಿ ಮೊಬೈಲ್ ನಂಬರ್ ಹಾಕಿ ಮೊಬೈಲ್ ನಂಬರ್ ಹಾಕಿ ಇಲ್ಲಿ ಪಾಸ್ವರ್ಡ್ನ ರೀಸೆಟ್ ಮಾಡುವಲ್ಲ ಆ ಪಾಸ್ವರ್ಡ್ ಹಾಕಿಬಿಟ್ಟು ಮೇಲೆ ಕ್ಯಾಪ್ಚಾವನ್ನು ಹಾಕಿ ಸ್ನೇಹಿತರೆ. ಸೊ ಈಗ ಒಂದು ಲಾಗಿನ್ ಮಾಡೋಣ. ಓಕೆ, ಸೊ ಇಲ್ಲಿ ನಾನು ಯೂಸರ್ ನೇಮ್ ಮತ್ತು ಪಾಸ್ವರ್ಡ್ನ ಹಾಕಿದ್ದೀನಿ, ನೋಡ್ಕೋಬೋದು. ಓಕೆ, ಸೊ ಅದಾದಮೇಲೆ ನಾನು ಕ್ಯಾಪ್ಚಾನು ಕೂಡ ಇಲ್ಲಿ ಹಾಕಿದ್ದೀನಿ. ಕ್ಯಾಪ್ಚಾನ ನೆಕ್ಸ್ಟು ನಾವು ಈಗ ಸೈನ್ ಇನ್ ಕೊಡೋಣ ಸ್ನೇಹಿತರೆ. ಸೊ ಸೈನ್ ಇನ್ ಆದಮೇಲೆ ಸಕ್ಸಸ್ಫುಲಿ ಲಾಗಿನ್ ಆಗಿದೆ. ಸೊ ಸ್ವಲ್ಪ ಸ್ಕ್ರೋಲ್ ಡೌನ್ ಮಾಡ್ಕೊಳ್ಳಿ ಕೆಳಗಡೆ ಬಂದು. ಸೊ ಇಲ್ಲಿ ಏನು ಸೂಚನೆ ಕೊಟ್ಟಿದ್ದಾರೆ ಓದ್ಕೊಳ್ಳಿ. ಸೊ ಅದಾದಮೇಲೆ ಇಲ್ಲಿ ನಿಮಗೆ ಇಲ್ಲಿ I I have read the instructions ಅಂತ ಕೊಟ್ಟಾದಮೇಲೆ ಇಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ. ಓಕೆ, ಕ್ಲಿಕ್ ಮಾಡಿ ಗೋ ಕೊಡಬೇಕು. ಓಕೆ ಓಕೆ ಇಲ್ಲಿ ಸೊ ನಿಮ್ಮ ಪೇಜ್ ಓಪನ್ ಆಗುತ್ತೆ. ಪ್ರವೇಶ ಪತ್ರ ಅಂತ ಏನು ಕಾಣ್ತಿದೆ ಸ್ನೇಹಿತರೆ, ಅಡ್ಮಿಟ್ ಕಾರ್ಡ್ ಅಂತ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ನೀವು ನಿಮ್ಮ ಅಡ್ಮಿಟ್ ಕಾರ್ಡ್ನ ಡೌನ್ಲೋಡ್ ಮಾಡ್ಕೋಬೋದು. ಸೊ ಅದಾದಮೇಲೆ ಇಲ್ಲಿ ಅಧಿಸೂಚನೆ ಸಂಖ್ಯೆ ಅಂತ, ಸೊ ಅಪ್ಲಿಕೇಶನ್ ಹಾಕಿರುವಂಥ ಏನು ಅದೊಂದು ನೋಟಿಫಿಕೇಷನ್ ಇರುತ್ತಲ್ಲ, ನೋಟಿಫಿಕೇಷನ್ ಸಂಖ್ಯೆ ಇದಾಗಿರುತ್ತೆ. ಸೊ ಇದನ್ನು ಕ್ಲಿಕ್ ಮಾಡಿಕೊಂಡು ಸೊ ಅದಾದಮೇಲೆ ಡ ಇಲ್ಲಿ ಡೌನ್ಲೋಡ್ ಅಡ್ಮಿಟ್ ಕಾರ್ಡ್ ಅಂತ. ಸೊ ಏನು ಪ್ರಾಬ್ಲಮ್ಸ್ ಆಗಲ್ಲ ಸ್ನೇಹಿತರೆ. ಸೊ ಇದು ನಿಮಗೆ ಕ್ರೋಮಲ್ಲಿ ಪ್ರಾಬ್ಲಮ್ ಆಗ್ತಾಯಿದೆ ಅಂದರೆ ಓಪನ್ ಮಾಡೋಕ್ಕೆ ಮೈಕ್ರೋಸಾಫ್ಟ್ ಎಡ್ಜ್ ಅಂತ ಬರುತ್ತೆ. ಸೊ ಆಲ್ರೆಡಿ ನಾನು ವೀಡಿಯೋದಲ್ಲಿ ಹೇಳಿದ್ದೀನಿ, ಮೈಕ್ರೋಸಾಫ್ಟ್ ಎಡ್ಜನ್ನು ಓಪನ್ ಮಾಡ್ಕೊಂಡು ಇಲ್ಲಿ ಕೂಡ ನೀವು ನೋಡ್ಕೋಬೋದು. ಸೊ ನಿಮ್ಮ ರಿಜಿಸ್ಟರ್ ನಂಬರ್ ಏನು ಬರುತ್ತೆ, ಸೊ ನಿಮ್ಮ ರಿಜಿಸ್ಟರ್ ನಂಬರ್ ಇಲ್ಲಿ ನೋಡ್ಬೋದು ನೀವು, two zero two three. So ಒಟ್ಟು ಹದಿನಾಲ್ಕು ಸಂಖ್ಯೆಯ ನಂಬರ್ ಇದಾಗಿರುತ್ತೆ. ಸೊ ಇದನ್ನ ನೀವು ಬರೆದಿಟ್ಕೊಳ್ಳಿ ಅಥವಾ ಎಲ್ಲಾದರೂ ನೋಟ್ ಮಾಡ್ಕೊಂಡು ಅಥವಾ ಫೋಟೋ ತೊಗೊಂಡಾದರೂ ಇಟ್ಕೊಳ್ಳಿ. So next admit card download ಮಾಡೋದು ಇಲ್ಲಿ ಕ್ಲಿಕ್ ಮಾಡಬೇಕು.
ಓಕೆನಾ? ಸೊ ಇಲ್ಲಿ ಈ ರೀತಿಯಾಗಿ ನಿಮ್ಮ ಅಡ್ಮಿಟ್ ಕಾರ್ಡ್ ಬಂದಿರುತ್ತೆ ಸ್ನೇಹಿತರೆ. ಸೊ ನಿಮ್ಮ ಹೆಸರು, ರೋಲ್ ನಂಬರ್ ಮತ್ತು ನೀವು ಎಕ್ಸಾಮ್ ಸೆಂಟರ್ನ ಎಲ್ಲಿ ಬಂದಿರುತ್ತೆ ಅನ್ನುವಂಥದ್ದನ್ನ ಇಲ್ಲಿ ಕೊಟ್ಟಿರ್ತಾರೆ. ಸೊ ಹಾಗೆ ನಿಮ್ಮ ಫೋಟೋ ಮತ್ತು ಸಿಗ್ನೇಚರ್ ಲೋಡ್ ಆಗಿಲ್ಲ ಅಂದರೂ ಕೂಡ ಸೊ ಇನ್ನೊಂದು ಸರಿ ನೀವು ಪ್ರಿಂಟ್ ಅಂತ ಕೊಡಿ. ಆವಾಗ ನೆಟ್ವರ್ಕ್ ಗ್ಲಿಚಸ್ ಇರೋದರಿಂದ ಸೊ ಫೋಟೋ ಮತ್ತು ಸಿಗ್ನೇಚರ್ ಬಂದಿರೋದಿಲ್ಲ. ಸೊ ಇನ್ನೊಂದು ಸರಿ ಪ್ರಿಂಟ್ ಅಂತ ಕೊಟ್ಟಾಗ ಮತ್ತೆ ರೀಲೋಡ್ ಆಗಿ ನಿಮ್ಮ ಫೋಟೋ ಮತ್ತು ಸಿಗ್ನೇಚರ್ ನಿಮಗೆ ಕಾಣುತ್ತೆ. ಸೊ ಅದಾದಮೇಲೆ ನೀವು ಕನ್ನಡ ಕನ್ನಡ ಕಡ್ಡಾಯ ಪರೀಕ್ಷೆನ ಇಪ್ಪತ್ತು ಜನವರಿ ಅಂದು ಬರೀಬೇಕು. ಸೊ ಇಪ್ಪತ್ತೊಂದು ಜನವರಿ ನಿಮಗೆ ಜನರಲ್ ಕನ್ನಡ ಮತ್ತು ಜಿ ಕೆ ಪೇಪರ್ ಇರುತ್ತೆ. ಸೊ ಇಪ್ಪತ್ತೊಂದು ಮಧ್ಯಾಹ್ನದಂದು ನಿಮಗೆ ಕಮ್ಯುನಿಕೇಷನ್ ಪೇಪರ್ ಇರುತ್ತೆ. ಸೊ ಪೇಪರ್ ಟು ಇದಾಗಿರುತ್ತೆ. ಸೊ ಓಕೆ, ಸೊ ನಿಮ್ಮ ಅಡ್ರೆಸ್ ಕೂಡ ಇಲ್ಲಿ ಬಂದಿರುತ್ತೆ ಸ್ನೇಹಿತರೆ, ಎಲ್ಲಿ ನಿಮ್ಮ ಎಕ್ಸಾಮ್ಸ್ ಬಂದಿರುವಂಥದ್ದನ್ನು ಸೊ ಇಲ್ಲಿ ಕೂಡ ನೋಡ್ಕೊಳ್ಳಿ. ಸೊ ಕಂಪ್ಲೀಟಾಗಿ ಮಾಹಿತಿ ನಿಮಗೆ ಅರ್ಥ ಆಗಿದೆ ಅನ್ಕೊತೀನಿ. ಸೊ ಮತ್ತೆ ಏನಾದ್ರು ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ ಸ್ನೇಹಿತರೆ. ಸೊ ಇದಕ್ಕೆ ಸಂಬಂಧಪಟ್ಟಂಥ ಸೂಚನೆಗಳು ಕೂಡ ಇಲ್ಲಿ ಅಪ್ಡೇಟ್ನ ಮಾಡಿದ್ದಾರೆ. ಏನೇನಿರುತ್ತೆ ಅನ್ನುವಂಥದ್ದನ್ನು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಓಕೆ, ಸೊ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಸ್ನೇಹಿತರೆ. ನಿಮ್ಮ ಸ್ನೇಹಿತರು ಯಾರು ಅಡ್ಮಿಟ್ ಕಾರ್ಡ್ ಡೌನ್ಲೋಡೇ ಮಾಡ್ಕೊಳ್ಳೋಕ್ಕೆ ಆಗ್ತಿಲ್ಲ ಅನ್ನುವಂಥವ್ರು ಕೂಡ ಅವರಿಗೆ ವಿಡಿಯೋ ಕೂಡ ವಿಡಿಯೋನ ಶೇರ್ ಮಾಡಿ ಸ್ನೇಹಿತರೆ. ಸೊ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವಂಥ ಬೆಲ್ ಬಟನ್ ಒತ್ತೋದ್ರ ಮುಖಾಂತರ ಮುಂದಿನ ಎಲ್ಲ ಅಪ್ಡೇಟ್ಸ್ ವಿಡಿಯೋಗಳಿಗಾಗಿ ನೋಟಿಫೈ ಆಗಿರಿ ಅಂತ ಹೇಳ್ತಾ ಸ್ನೇಹಿತರೆ. ಸೊ ಇಲ್ಲಿ ಮತ್ತೆ ಮುಂದೆ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. ನಮಸ್ಕಾರ.